ಆ, ನಮಸ್ಕಾರ ಎಲ್ಲ ನಮ್ಮ ಬಯಲ್ಪತ್ತಾರ್ ಸಮಾಜ ಬಂಧುಗಳಿಗೆ. ಆ, ನಾನು ಅಶೋಕ ಸೂಡಿ ಖಬಸ್ತೋರ್ ಸಿರುಗುಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಬಯಲ್ಪತ್ತಾರ್ ಸಂಘ. ಆ, ಈ ದಿನ ಒಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು, ಈ ಸಮೀಕ್ಷೆಗೆ ಬಂದಂಥ ಸಮಯದಲ್ಲಿ ಅವರು ಇಲಾಖೆಯಿಂದ ಅರವತ್ತು ಪ್ರಶ್ನಾವಳಿಗಳನ್ನು ಕೊಟ್ಟಿದ್ದಾರೆ. ಆ ಅರವತ್ತು ಪ್ರಶ್ನಾವಳಿಗಳಿಗೆ ಯಾವ ರೀತಿ ಪ್ರಶ್ನೆ ಇರ್ತೈತೆ, ಅದಕ್ಕೆ ನಾವು ಏನನ್ನು ಉತ್ತರ ಕೊಡಬೇಕು ಬಯಲ್ಪತ್ತಾರ್ ಸಮಾಜ ಬಂಧುಗಳು ಅನ್ನುವಂಥದ್ದು ನಮ್ಮ ಒಂದು ಈ ವಿಡಿಯೋದಲ್ಲಿ ತಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ, ಒಂದೇದ್ದು ಅನುಬಂಧ ಒಂದು ಅಂತೇಳಿ, ಅದರಲ್ಲಿ ಸಾಮಾನ್ಯ ಮಾಹಿತಿ ಇರ್ತದೆ, ಅದನ್ನು ಸರ್ವೆ ಆಫೀಸರ್ಗಳು ಬರ್ಕೊತಾರೆ. ಅದರಲ್ಲಿ ಜಿಲ್ಲೆಯ ಹೆಸರು ಅವ್ರು ಸರ್ವೆ ಆಫೀಸರ್ ಬರ್ಕೊತಾರೆ, ಜಿಲ್ಲೆಯ ಸಂಕೇತ ಅದು ಸರ್ವೆ ಆಫೀಸರ್ ಬರ್ಕೊತಾರೆ, ತಾಲೂಕು ಹೆಸರು ಸರ್ವೆ ಆಫೀಸರ್ ಬರ್ಕೊತಾರೆ, ತಾಲೂಕು ಸಂಕೇತ ಸರ್ವೆ ಆಫೀಸರ್ ಬರ್ಕೊತಾರೆ, ಸಮೀಕ್ಷೆಯ ಬ್ಲಾಕ್ ಸಂಖ್ಯೆ ಸರ್ವೆ ಆಫೀಸರ್ ಬರ್ಕೊತಾರೆ. ಈ ಐದು ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇರ್ತೈತೆ, ಅವ್ರಿಗೆ ಕೊಟ್ಟಿರ್ತಾರೆ, ಅದನ್ನು ಬರ್ಕೊತಾರೆ. ಉಳಿದಿರುವಂಥದ್ದು ಈಗ ಮನೆ ಸಂಖ್ಯೆ. ಮನೆ ಸಂಖ್ಯೆ ಅಂದಾಗ ನೀವು ಪ್ರಸ್ತುತ ವಾಸ ಮಾಡ್ತಿರುವಂತಹದ್ದು ಬಾಡಿಗೆ ಮನೆ ಇರ್ಬೋದು ಅಥವಾ ಸ್ವಂತ ಮನೆ ಇರ್ಬೋದು, ಆ ಮನೆಯ ನಂಬರನ್ನು ನೀವು ಬರ್ಸ್ಬೇಕಾಗ್ತದೆ. ಜೊತೆಗೆ ಅಂಚೆ ವಿಳಾಸ, ನಿಮ್ಮ ಪ್ರಸ್ತುತ ಇರುವಂತಹ ಮನೆಯ ಅಡ್ರೆಸ್ಸನ್ನು ಬರ್ಸ್ಬೇಕಾಗ್ತದೆ, ಪ್ರೆಸೆಂಟ್ ಇರುವಂತಹ ಅಡ್ರೆಸ್. ಇದಿಷ್ಟು ಸಾಮಾನ್ಯ ಮಾಹಿತಿ. ಈಗ ಭಾಗ ಒಂದರಲ್ಲಿ ಕುಟುಂಬಕ್ಕೆ ಸಂ ಮುಖ್ಯಸ್ಥರ ಮತ್ತು ಸದಸ್ಯರ ಆ, ವೈಯಕ್ತಿಕ ಮಾಹಿತಿ, ಇದು ಒಂದರಿಂದ ನಲವತ್ತು ಪ್ರಶ್ನೆಗಳು ಇದಕ್ಕೆ ಸಂಬಂಧಪಟ್ಟಿರ್ತದೆ. ನಲವತ್ತರಿಂದ ನಲವತ್ತೊಂದರಿಂದ ಅರವತ್ತು ಪ್ರಶ್ನೆಗಳು ಕುಟುಂಬದ ವಿವರಗಳು ಇರ್ತವೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ಕುಟುಂಬದ ಮುಖ್ಯಸ್ಥರು ಮಾ ಅಥವಾ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ ಫೋನ್ ಸಂಖ್ಯೆ. ನಿಮ್ಮ ಹತ್ರ ಇರುವಂತಹ ಫೋನ್ ನಂಬರ್ನ ಅವ್ರಿಗೆ ಕೊಡಬೇಕಾಗ್ತದೆ. ಆ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರ್ತದೆ, ಆ ಒ ಟಿ ಪಿಯನ್ನು ನೀವು ಹೇಳಬೇಕಾಗ್ತದೆ. ಇದು ಒಂದನೇ ಕ್ವಶನ್. ಎರಡನೇ ಪ್ರಶ್ನೆಗೆ ಬಂದು ಅದರಲ್ಲಿ ಎ, ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು. ಇವಾಗ ಮಾಹಿತಿ ಕೊಡ್ತಾ ಇರುವಂತಹವರು ಯಾರಿದ್ದರು ಅವರ ತಂದೆಯ ವಿ- ವಿವರಗಳು. ಉದಾಹರಣೆಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ ಅಂದಾಗ ನನ್ನ ತಂದೆಯ ವಿವರಗಳನ್ನು ಇಲ್ಲಿ ಹೇಳಬೇಕು. ಅದರಲ್ಲಿ ಆ, ಒಂದನೇದು ನಮ್ಮ ತಂದೆಯ ವಿದ್ಯಾರ್ಹತೆ, ಏನು ಓದ್ಕೊಂಡಿದ್ರೆ ಓದಿದಂತ ಬರ್ಸ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಬರ್ಸ್ರಿ. ಉದ್ಯೋಗ, ಉದ್ಯೋಗ ಅಂತ ಬಂದಂಥ ಸಮಯದಲ್ಲಿ ನಮ್ಮೆಲ್ಲ ಬಯಲು ಪತ್ತ ಸಮಾಜ ಬಂಧುಗಳು ದಯಮಾಡಿ ಎಲ್ಲರೂ ಸಹಿತ ಬಯಲು ಪತ್ತಾರಿಕೆ ಅಂತ ಬರ್ಸ್ಬೇಕು, ಬಯಲು ಪತ್ತಾರಿಕೆ ಅಂತ ಬರ್ಸ್ಬೇಕು. ಇದನ್ನ ಗಮನದಲ್ಲಿ ಇಟ್ಕೋರಿ. ಉದ್ಯೋಗ ಅಂತ ಸಮಯದಲ್ಲಿ ಬಯಲು ಪತ್ತಾರಿಕೆ ಬರ್ಸ್ಬೇಕು. ಅದರಲ್ಲಿ ಮೂರನೇದು ಸಹ ಪ್ರಶ್ನೆ, ಹುಟ್ಟಿದ ಜಿಲ್ಲೆ. ಅಂದ್ರೆ ನಮ್ಮ ತಂದೆ ಹುಟ್ಟಿದ ಜಿಲ್ಲೆ ಯಾವ ಜಿಲ್ಲೆ ಹುಟ್ಟಿದ್ದಾರೆ. ಆ, ನಾನೀಗ ಬಳ್ಳಾರಿ ಜಿಲ್ಲೆಯಲ್ಲಿ ವಾಸ ಮಾಡ್ತಿದ್ದೀನಿ. ನಮ್ಮ ತಂದೆಯವರು ಆ, ಬೇರೆ ಜಿಲ್ಲೆ ಕೊಪ್ಪಳ ಜಿಲ್ಲೆಯಲ್ಲಿ ಹುಟ್ಟಿದ್ದಾರೆ ಅನ್ಕೊಂಡ್ರೆ ಅವರು ಹೊರ ಜಿಲ್ಲೆ ಅಥವಾ ಒಳ ಜಿಲ್ಲೆ ಅಂತಿದೆ, ಅಲ್ಲಿ ಹೊರ ಜಿಲ್ಲೆ ಬರ್ಸ್ಬೇಕಾಗ್ತದೆ. ಒಂದು ವೇಳೆ ಬೇರೆ ಸ್ಟೇಟ್ನಾಗ ಹುಟ್ಟಿದ್ರೆ ಅದು ಬೇರೆ ಸ್ಟೇಟ್ ಅಂತ ಬರ್ಸ್ಬೇಕಾಗ್ತದೆ. ಅದು ಯಾವುದಿದೆ ವಾಸ್ತವ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಅದೇ ರೀತಿ ಆ ಎರಡನೇ ಪ್ರಶ್ನೆಯಲ್ಲಿ ಬಿ ಬಿ ಬಂದು ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ್ ಕಾರ್ಡ್. ಇವಾಗ ಯಾರು ಮಾಹಿತಿ ಕೊಡ್ತಾ ಇದ್ರಲ್ಲ, ನಾನು ಮಾಹಿತಿ ಕೊಡ್ತಾ ಇದ್ರೆ ನನ್ನ ಆಧಾರ್ ಕಾರ್ಡ್ ಸಂಖ್ಯೆನ ಅಲ್ಲಿ ನಮೂದಿಸಬೇಕಾಗ್ತದೆ. ಇದು ಎರಡನೇ ಪ್ರಶ್ನೆ ಇದರಲ್ಲಿರುವಂತಹದ್ದು ಬಿ. ಈಗ ಮೂರನೇ ಪ್ರಶ್ನೆ, ಕುಟುಂಬದ ಪಡಿತರ ಚೀಟಿ ಸಂಖ್ಯೆ. ಕುಟುಂಬದ ಪಡಿತರ ಪಡಿತರ ಚೀಟಿ ಸಂಖ್ಯೆ ಇದು ಆ ರೇಷನ್ ಕಾರ್ಡ್ನ ನಂಬರ್ನ ನೀವು ಮೆನ್ಷನ್ ಮಾಡಬೇಕಾಗ್ತದೆ. ರೇಷನ್ ಕಾರ್ಡ್ನಲ್ಲಿ ಇರುವಂತಹ ನಂಬರ್ ಇಲ್ಲಿ ಇರ್ತದೆ, ಆರ್ ಡಿ ಸಂಖ್ಯೆ. ಆ ರೇಷನ್ ಕಾರ್ಡ್ನ ನಂಬರ್ನ ನೀವು ನಮೂದಿಸಬೇಕಾಗ್ತದೆ. ಆ ಆಧಾರ್ ಕಾರ್ಡ್ ನಂಬರ್ ಆಲ್ರೆಡಿ ಹೇಳಿದ್ದೀನಿ, ಆಧಾರ್ ಕಾರ್ಡ್ನ ನಂಬರ್ನ ಹತ್ತು ನಂಬರ್ನ ನೀವು ಅಲ್ಲಿ ಬರ್ಸ್ಬೇಕಾಗ್ತದೆ. ಇದು ರೇಷನ್ ಕಾರ್ಡ್ ನಂಬರ್. ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ ಸಂಖ್ಯೆ, ಅಂದರೆ ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೋ ಅದಿಷ್ಟು ಅವರು ಅವರೆಲ್ಲರ ಆಧಾರ್ ನಂಬರ್ನ ಬರೀಬೇಕಾಗ್ತದೆ. ಉದಾಹರಣೆ, ನನ್ನ ಕುಟುಂಬ ಮುಖ್ಯಸ್ಥ ನಾನಿದ್ದೀನಿ, ನನ್ನ ಕುಟುಂಬದಲ್ಲಿ ನಾಲ್ಕು ಜನ ನಾಲ್ಕು ಜನ ಇದ್ದೀವಿ. ನಾನು, ನನ್ನ ಹೆಂಡತಿ, ನನ್ನ ಇಬ್ಬರು ಮಕ್ಕಳು ಅಂದ್ರಾಗಿನ ಆ ನಾಲ್ಕು ಜನರ ಆಧಾರ್ ನಂಬರ್ನ ಬರ್ಸ್ಬೇಕಾಗ್ತದೆ. ಪ್ರಶ್ನೆ ಐದು, ಐದನೇ ಪ್ರಶ್ನೆಯಲ್ಲಿ ಕುಟುಂಬದ ಸದಸ್ಯರು ಚುನಾವಣಾ ಗುರುತಿನ ಚೀಟಿ. ಈಗ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಗುರುತಿನ ಚೀಟಿ ಕೊಡ್ತಾರಲ್ಲ, ಆ ಎಲೆಕ್ಷನ್ ಕಾರ್ಡು, ಆ ಎಲೆಕ್ಷನ್ ಕಾರ್ಡಿನ ನಂಬರನ್ನು ಇಲ್ಲಿ ಕೊಟ್ಟಿರ್ತಾರೆ. ಈ ನಂಬರನ್ನು ಯು ಬಿ ಬಿ ನಂಬರನ್ನು ಬರ್ಸ್ಬೇಕಾಗ್ತೈತೆ. ಇದು ಎಷ್ಟು ಯಾರ್ದಿದೆ ಮನೆಯಲ್ಲಿ ಅವ್ರದ್ದು ಬರ್ಸ್ಬೇಕಾಗ್ತೈತೆ. ನೆಕ್ಸ್ಟ್, ಕುಟುಂಬದ ಮುಖ್ಯಸ್ಥರು ಮತ್ತು ಸದಸ್ಯರ ಹೆಸರು, ಎಷ್ಟು ಜನ ಮನೆಯಲ್ಲಿ ಇದ್ದೀವಿ ಅವರೆಲ್ಲರ ಹೆಸರನ್ನು ಬರ್ಸ್ಬೇಕು. ಉದಾಹರಣೆ, ನನ್ನ ಕುಟುಂಬದಲ್ಲಿ ನಾನು ಅಶೋಕ್ ಕುಮಾರ್, ನನ್ನ ಹೆಂಡತಿ ನಿರ್ಮಲಾ, ನನ್ನ ದೊಡ್ಡ ಮಗ ಸಿದ್ಧಾರ್ಥ, ಇನ್ನೊಬ್ಬ ಮಗ ಸಮರ್ಥ, ಈ ನಾಲ್ಕು ಜನರು ಇದ್ದೀವಿ, ನಾಲ್ಕು ಜನರ ಹೆಸರು ಬರ್ಸ್ಬೇಕಾಗ್ತದೆ. ನಿಮ್ಮ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಅದಿಷ್ಟು ಅವರ ಹೆಸರನ್ನು ಬರ್ಸ್ಬೇಕಾಗ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಬಂದು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, ಅಂದರೆ ನಾನು, ನನ್ನ ಹೆಂಡತಿ, ಮಗ ಮಗ, ಈ ರೀತಿಯಾಗಿ ತಾವು ಬರ್ಸ್ಬೇಕಾಗ್ತದೆ. ಧರ್ಮ ಅನ್ನುವಂಥದ್ದು ಎಂಟನೇ ಪ್ರಶ್ನೆಗೆ ಸಂಬಂಧಪಟ್ಟ ಧರ್ಮ ಅಂತ ಸಮಯದಲ್ಲಿ ಇದು ಹಿಂದೂ ಅನ್ನುವಂಥದ್ದು ಎಲ್ಲರೂ ಬರ್ಸ್ಬೇಕು, ಇದು ನೆನಪಿನ ಇಟ್ಕೋರಿ. ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆ ಬಂದು ಜಾತಿ. ಇದು ಬಹಳಷ್ಟು ಮುಖ್ಯ ಆಗಿರುವಂತಹದ್ದು. ಜಾತಿ ಅನ್ನುವಂತಹ ಸಮಯದಲ್ಲಿ ಪ್ರತಿಯೊಬ್ಬ ಬೈಲ್ಪತ್ತಾರ್ ಸಮಾಜ ಬಂಧುಗಳು ತಾವು ತಪ್ಪದೆ ಬರೆಸಬೇಕಾಗಿರುವಂತಹ ನಂಬರನ್ನು ನೀವು ನೆನಪಿಟ್ಕೋರಿ, ನೋಟ್ ಮಾಡ್ಕೋರಿ. ಕ್ರಮ ಸಂಖ್ಯೆ ನೂರ ಒಂದರಲ್ಲಿ ಒನ್ ಜೀರೋ ಒನ್, ಕ್ರಮ ಸಂಖ್ಯೆ ಅವರು ಕೊಟ್ಟಿರುವಂಥದ್ರಲ್ಲಿ ಜೀರೋ ಒನ್ ಜೀರೋ ಒನ್ ಅಂದರೆ ನೂರ ಒಂದರಲ್ಲಿ ಇರುವಂತಹ Baila Patar, B A I L A P A T A R ಅನ್ನುವಂತಹದ್ದನ್ನು ನಮೂದಿಸಬೇಕಾಗ್ತೈತೆ. ಇದು ನೂರ ಒಂದು ಕ್ರಮ ಸಂಖ್ಯೆ ಎರಡನೇದರಲ್ಲಿದೆ. ಫಸ್ಟು ಬೈಲ್ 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 ಪತಾರ್ ಅಂತಿದೆ, ಅದ್ರ ಪಕ್ಕದಲ್ಲಿ ಬೈಲ ಪತಾರ್ ಅಂತಿದೆ. ಇದನ್ನು ಪ್ರತಿಯೊಬ್ಬರು ನಮೂದಿಸಬೇಕು. ಇದರಲ್ಲಿ ತಾವು ದಯಮಾಡಿ ಅವು ಸರ್ವೆ ಆಫೀಸರ್ ಬಂದಂಥ ಸಮಯದಲ್ಲಿ ಅವರು ಸರಿಯಾಗಿ ಬರ್ಕೊಂತ ಇದ್ದಾರಾ ಅಲ್ಲ ಅನ್ನುವಂಥದ್ದು ತಾವು ಗಮನಿಸಿ, ನೀವು ಖುದ್ದಾಗಿ ನೋಡಿ ಅದನ್ನು ಬರೆಸ್ರಿ. ಮತ್ತೊಂದ್ಸಲ ಹೇಳ್ತೀನಿ, ಕ್ರಮ ಸಂಖ್ಯೆ ನೂರ ಒಂದು ರಲ್ಲಿ ಬರುವಂತಹ ಎರಡನೇದು ಬೈಲ, ಲಾಕ್ಕೆ ವ್ಯಂಜನ ಇಲ್ಲ, ಪತಾರ್ ತಾಕ್ಕೆ ವ್ಯಂಜನ ಇಲ್ಲ, ಕೆಳಗಡೆ ಒತ್ತಿಲ್ಲ, ಮೇಲ್ಗಡೆ ರಾಕ್ಕೆ ವ್ಯಂಜನ ಇದೆ, ಬೈಲ ಪತಾರ್ ಅಂತ ಹೇಳಿ B A I L A P A T A R ಅಂತೇಳಿ ಇದನ್ನು ತಪ್ಪದೆ ಎಲ್ಲರೂ ಬರೆಸ್ಬೇಕು. ಇದರಲ್ಲಿ ಯಾರು ತಪ್ಪು ಬೇರೆದು ಬರೆಸ್ಬೇಡ್ರಿ, ಇದು ನಮ್ಮ ಕಳಕಳಿಯ ಮನವಿ. ಅದೇ ರೀತಿಯಾಗಿ ಉಪಜಾತಿಗಳು, ನಮ್ಮಲ್ಲಿ ಹನ್ನೆ ಹತ್ತನೇ ಪ್ರಶ್ನೆ ಉಪಜಾತಿ, ಇದು ನಮ್ಮಲ್ಲಿ ಯಾವುದೇ ಉಪಜಾತಿಗಳಿಲ್ಲ, ಅದನ್ನು ಇಲ್ಲ ಅಂತ ಬರ್ಸ್ರಿ. ಹನ್ನೊಂದನೇ ಪ್ರಶ್ನೆ ಬಂದು ಜಾತಿಗೆ ಇರುವ ಸಮಾನಾರ್ಥಕ ಪದಗಳು. ಇಲ್ಲಿ ತಾವು ತಿಳ್ಕೊಬೇಕಾಗಿರುವಂಥ ವಿಷಯ, ನಮ್ಮ ಬೈಲ್ಪತ್ತಾರರಿಗೆ ಯಾವ್ಯಾವ ಹೆಸರಿಂದ ಬೇರೆ ಬೇರೆ ಎಲ್ಲೆಲ್ಲಿ ಏನೇನು ಕರೀತಾರೆ. ಫಾರ್ ಎಕ್ಸಾಂಪಲ್ ನಿಮ್ಮ ನಿಮ್ಮ ಟಿ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ, ಅದು ತಾ ಒತ್ತಿರ್ಬೋದು, ಮೇಲೆ ರಾ ಒತ್ತಿರ್ಬೋದು, ಒತ್ತಿರ್ಲಾರ್ದಿರ್ಬೋದು, ಆ ಅಕ್ಕಸಾಲೆ ಅಂತ ಬರ್ಸಿರ್ಬೋದು. ಈ ರೀತಿಯಾಗಿರುವಂತಹ ನಿಮ್ಮ ಜಾತಿಗಿರುವಂತಹ ಇನ್ನಿತರ ಸಮಾನಾರ್ಥಕ ಪದಗಳು, ಆ ಪದಗಳನ್ನು ಯಾವ ರೀತಿ ಬರ್ಸ್ಬೇಕಪ್ಪ ಅಂದರೆ ಅದರಲ್ಲಿ ಸರ ಆಯೋಗದವರು ಕೊಟ್ಟಿರುವಂತಹ ಸರ್ವೆ ನಂಬರ್ನ ಪ್ರಕಾರ, ಸರ್ವೆ ನಂಬರ್ ಕ್ರಮ ಸಂಖ್ಯೆ ಪ್ರಕಾರ ತೊಂಬತ್ತೊಂಬತ್ತರಲ್ಲಿ ಬರುವಂತಹ ಬೈಲು ಪತ್ತ ಬೈಲು ಅಕ್ಕಸಾಲಿ, ತೊಂಬತ್ತೊಂಬತ್ತರಲ್ಲಿ ಎರಡನೇದು ಬರುವಂತಹ ಬೈಲ ಅಕ್ಕಸಾಲಿ, ಅದೇ ರೀತಿ ಕ್ರಮ ಸಂಖ್ಯೆ ನೂರರಲ್ಲಿ ಬರುವಂತಹ ಬೈಲ್ ಪತ್ತಾರ್, ಕ್ರಮ ಸಂಖ್ಯೆ ನೂರರಲ್ಲಿ ಬರುವಂತಹ ಬೈಲ್ ಪತ್ತಾರ ಪೈಲ್ ಪತ್ತಾರ್, ಅದೇ ರೀತಿ ಕ್ರಮ ಸಂಖ್ಯೆ ನೂರ ಒಂದರಲ್ಲಿ ಬರುವಂತಹ ಬೈಲ್ ಪತ್ತಾರ್. ಈ ಐದು ತೊಂಬತ್ತೊಂಬತ್ತರಲ್ಲಿ ಎರಡಿದ್ದಾವೆ, ನೂರರಲ್ಲಿ ಎರಡಿದ್ದಾವೆ, ನೂರ ಒಂದರಲ್ಲಿ ಎರಡಿದ್ದಾವೆ. ಅದರಲ್ಲಿ ಆಲ್ರೆಡಿ ಒಂದು ಬರ್ಸ್, ಫಸ್ಟ್ನೇದು ಬರ್ಸಿ, ಎರಡನೇದು ನಾವು ಮಾತೃ ಜಾತಿಯಾಗಿ ನಮ್ಮ ಮಾತೃ ಜಾತಿನ ಆಲ್ರೆಡಿ ಮೇಲುಗಡೆ ಬರ್ಸಿದ್ದೇವೆ. ಅದೇ ರೀತಿ ಕ್ರಮ ಸಂಖ್ಯೆ ನೂರ ಎರಡರಲ್ಲಿ ಬೈಲು ಅಕ್ಕಸಾಲಿ, ನೂರ ಐದರಲ್ಲಿ ಬೈಟ್ ಕಂಸ್ಲೋಳು, ನೆಕ್ಸ್ಟು ನೂರ ಐವತ್ತೇಳರಲ್ಲಿ ಬಯಲು ಅಕ್ಕಸಾಲಿಗ, ನೂರ ಐವತ್ತೆಂಟರಲ್ಲಿ ಬಯಲ ಪತ್ತಾರ್. ಈ ಎಲ್ಲ ಪರ್ಯಾಯ ಪದಗಳಿಂದ ನಮ್ಮನ್ನು ಕರೀತಾರೆ ಅಂತೇಳಿ ಬರ್ಸ್ಬೇಕು. ಯಾಕಂದರೆ ನಾವು ಅಲೆಮಾರಿ ಅರೆ ಅಲೆಮಾರಿ ನಲವತ್ತಾರನೇ ನಂಬರ್ನಲ್ಲಿರುವಂತಹ ಬೈಲಪತ್ತಾರ್ ಜಾತಿಯನ್ನು ನಾವು ಮುಖ್ಯವಾಗಿಟ್ಕೊಂಡು ಅದರ ಅಡಿಯಲ್ಲಿ ಈ ಎಲ್ಲ ಪರ್ಯಾಯ ಪದಗಳನ್ನು ಸೇರಿಸುವಂತಹ ಹೋರಾಟ ನಮ್ದು ಎರಡು ಸಾವಿರದ ಹದಿನೆಂಟರಿಂದಲೂ ಸಹಿತ ರಾಜ್ಯ ಸಂಘದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಆಯೋಗದಲ್ಲಿ ನಾವು ಮುಂದಿನ ಹೋರಾಟವನ್ನು ಮಾಡ್ತೀವಿ. ಎಲ್ಲರೂ ಸಹಿತ ಅದನ್ನು ಇದರ ಅಡಿಯಲ್ಲಿ ಬರುವ ಹಾಗೆ ನಾವು ವ್ಯವಸ್ಥೆ ಮಾಡ ಮಾಡ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಬೈಲ ಪತ್ತಾರ್ ಅಂತೇಳಿ ಪ್ರತಿಯೊಬ್ಬರು ಬರೆಸಿ. ಈ ಎಲ್ಲ ತೊಂಬತ್ತೊಂಬತ್ತು ಎರಡು, ನೂರರಲ್ಲಿ ಎರಡು, ನೂರ ಒಂದರಲ್ಲಿ ಒಂದು, ನೂರ ಎರಡು ಮತ್ತು ನೂರ ಐದರಲ್ಲಿ ಒಂದೊಂದು, ನೂರ ಐವತ್ತೇಳು ಒಂದು, ನೂರ ಐವತ್ತೆಂಟು ಒಂದು, ಇವೆಲ್ಲವೂ ಸಹಿತ ತಾವು ಬರೆಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮುಂದುವರೆದು ಹನ್ನೆರಡನೇ ಪ್ರಶ್ನೆ, ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತೀರಾ? ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಷಯ ಏನಂದ್ರೆ, ತಾವು ಬೈಲಪತ್ತಾರ್ ಪ್ರವರ್ಗ ಒಂದು ಅಂತೇಳಿ ಜಾತಿ ಪ್ರಮಾಣ ಪಡಿತಾ ಇದ್ರೆ ಮಾತ್ರ ಹೌದು ಅಂತ ಮೆನ್ಷನ್ ಮಾಡ್ರಿ. ಅದು ಬಿಟ್ಟು ಬೇರೆ ಜ ಪ್ರವರ್ಗ ಎರಡು ಆಗಿರ್ಬೋದು, ಬೇರೆ ಜಾತಿಯ ಸರ್ಟಿಫಿಕೇಟ್ ಅಂತ ತಗೊಂತ ಇದ್ರಿಗಿನ ಇಲ್ಲ ಅಂತ ಬರ್ಸ್ರಿ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಲಿಂಗ. ನೀವು ಹೆಣ್ಣಿದ್ರೆ ಹೆಣ್ಣು, ಗಂಡಿದ್ರೆ ಗಂಡು, ಅದನ್ನು ನೀವು ಬರ್ಸ್ರಿ. ನೆಕ್ಸ್ಟ್ ಹದಿನಾಲ್ಕು, ವಯಸ್ಸು. ಮಾಹಿತಿ ಕೊಡ್ತಾ ಇರುವಂತಹವರ ಪ್ರಸ್ತುತ ವಯಸ್ಸು ಎಷ್ಟಿದೆ ಅಷ್ಟು ವಯಸ್ಸು ಬರ್ಸ್ಬೇಕಾಗ್ತದೆ. ಮಾತೃಭಾಷೆ, ಈ ಮಾತೃಭಾಷೆ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಮಾತೃಭಾಷೆ ಪ್ರತಿಯೊಬ್ಬ ಬೈಲ್ಪತ್ತಾರ್ ಸಮಾಜ ಬಂಧುಗಳ ಮಾತೃಭಾಷೆ ಅವರಪ್ಪ ಅಂದ್ರೆ ಜಗನ್ನಾಥಿ ಅನ್ನುವಂಥದ್ದು ಮಾತೃಭಾಷೆ ಆಗಿರ್ತದೆ. ಯಾಕಂದ್ರೆ ಈ ಜಗನ್ನಾಥಿ ಭಾಷೆ ಮಾತೃಭಾಷೆ ಅಂತೇಳಿ ಇದನ್ನ ನಾನು ಹೇಳಿರುವಂಥದ್ದಲ್ಲ, ದಾಖಲಾತಿಯ ಪ್ರಕಾರ ನಮ್ಮ ಕೆ ಎ ಸಿಂಗ್ ಅವರು ಪೀಪಲ್ಸ್ ಆಫ್ ಇಂಡಿಯಾ ಅನ್ನುವಂಥ ಪುಸ್ತಕದಲ್ಲಿ, ಕರ್ನಾಟಕದ ಸರ್ವೆಗೆ ಬಂದಂಥ ಸಮಯದಲ್ಲಿ ಅವರು ಬರೆದಂಥ ಪುಸ್ತಕದಲ್ಲಿ ಆ ಮಾತೃಭಾಷೆ ಬೈಲ್ಪತ್ತಾರರು ಜಗನ್ನಾಥಿ ಅಂತಿದೆ ಅಂತೇಳಿ ಅವರು ಬರೆದಿದ್ದಾರೆ. ಎರಡನೇದು ಕೆ ಎಲ್ ಅಯ್ಯರ್ ಅವರು ಬರೆದಿರುವಂಥ ಪುಸ್ತಕದಲ್ಲಿಯೂ ಸಹಿತ ಮಾತೃಭಾಷೆ ಜಗನ್ನಾಥಿ ಅಂತಿದೆ. ಅದೇ ರೀತಿ ನಮ್ಮ ಕೆ ಎ ಮೈತ್ರಿ ಸಾರ್ ಅವರು ಬರೆದಂಥ ಪುಸ್ತಕದಲ್ಲಿಯೂ ಸಹಿತ ಮರುಗು ಭಾಷೆ ಅನ್ನುವಂಥ ಪುಸ್ತಕದಲ್ಲಿಯೂ ಸಹಿತ ಜಗನ್ನಾಥಿ ಅಂತಿದೆ. ನಮ್ಮ ಎಂ ಫಿಲ್ ಅಧ್ಯಯನಕಾರರು ಆಗಿರುವಂತಹ ಬಸವರಾಜ್ ಹಿರೇಮಠ್ ಅವರು ನಮ್ಮ ಬೈಲ್ಪತ್ತಾರರ ಸಮಾಜದ ಎಂ ಫಿಲ್ ಅಧ್ಯಯನಕಾರ, ಅದರಲ್ಲಿಯೂ ಸಹಿತ ಬೈಲ್ಪತ್ತಾರ ಜಾತಿಯ ಭಾಷೆ ಜಗನ್ನಾಥ ಅಂತಿದೆ. ಮತ್ತೆ ಅದೇ ರೀತಿ ನಮ್ಮ ಬೈಲಪತ್ತಾರ ಪುಸ್ತಕ ಜಗನ್ನಾಥ್ ಮತ್ತು ವಿಶ್ವನಾಥ್ ಹತ್ತಿಕುಣಿ ಅವರು ಬರೆದಿರುವಂತಹ ಪುಸ್ತಕದಲ್ಲಿಯೂ ಸಹಿತ ಬೈಲಪತ್ತಾರ ಅಂತಿದೆ. ಆ ಬೈಲಪತ್ತಾರರು ಜಗನ್ನಾಥಿ ಭಾಷೆಯನ್ನು ಮಾತಾಡ್ತಾರಂತಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ತಪ್ಪದೇ ತಾವು ಬರ್ಸ್ಬೇಕಾಗಿರುವಂಥದ್ದು ನೆನಪಿಟ್ಕೋರಿ. ಭಾಷೆ ಅಂತ ಬಂದಂಥ ಸಮಯದಲ್ಲಿ ಜಗನ್ನಾಥಿ ಅಂತ ಬರೆಸ್ರಿ. ಬ್ರಾಕೆಟ್ನಲ್ಲಿ ಒರಿಯಾ ಮೂಲದ ಲಿಪಿರಹಿತ ಭಾಷೆ ಅಂತ ಬರೆಸ್ರಿ. ಇದು ಬಹಳ ಮುಖ್ಯವಾಗಿರ್ತದೆ. ಬ್ರಾಕೆಟ್ನಲ್ಲಿ ಲಿಪಿ ಇಲ್ಲದೆ ಇರುವಂತಹ ಭಾಷೆ, ಒರಿಯಾ ಮೂಲದ ಲಿಪಿರಹಿತ ಭಾಷೆ, ಲಿಪಿ ಇಲ್ಲದ ಭಾಷೆ ಅಂತ ಬರೆಸ್ಬೇಕಂತೇಳಿ ಮನವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಹದಿನಾರನೇ ಪ್ರಶ್ನೆ, ನೀವು ವಿಶೇಷ ಚೇತನರೇ? ನೀವು ಒಂದು ವೇಳೆ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್, ಅಂಗವಿಕಲರಾಗಿದ್ದರೆ ಹೌದು ಅಂತ ಬರ್ಸ್ರಿ. ಹೌದು ಅಂತ ಬರ್ಸಿದ್ರೆ ಅವರಿಗೆ ಪ್ರಶ್ನೆಗಳು ಬರ್ತವೆ, ಅದಕ್ಕೆ ಉತ್ತರ ಕೊಡ್ರಿ. ಇಲ್ಲ ಅಂತಂದ್ರೆಗಿನ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವುದನ್ನು ಕೇಳೋದಿಲ್ಲ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ವೈವಾಹಿಕ ಸ್ಥಾನಮಾನ, ನೀವು ಮದುವೆ ಆಗಿರೋ ಬಿಟ್ ಅಥವಾ ಆಗಿಲ್ಲ ಅನ್ನೋದನ್ನು ಬರ್ಕೊ ಬರ್ಸ್ ಬರ್ಕೊ ಬರೆಸ್ಬೇಕಾಗ್ತದೆ. ಹದಿನೆಂಟನೇದು ವಿವಾಹ ಆದ ಸಮಯದಲ್ಲಿ ವಯಸ್ಸು. ಇದೂ ಬಹಳ ಮುಖ್ಯವಾಗಿ ನೆನ್ಪಿಟ್ಕೊರಿ. ನಾವು ಸರ್ಕಾರದ ಪ್ರಕಾರ, ಸರ್ಕಾರ ಆದೇಶ ಮಾಡಿರೋ ಪ್ರಕಾರ ಹೆಣ್ಣಿಗೆ ಹದಿನೆಂಟು ವರ್ಷ, ಗಂಡಿಗೆ ಇಪ್ಪತ್ತೊಂದು ವರ್ಷ ಕಡ್ಡಾಯವಿದೆ. ಅದಕ್ಕಿಂತ ಕೆಳಗಡೆ ನಾವೇನಾರ ಬರ್ಸಿದ್ದೆ ಆದರೆ ಆ ಸಮಾಜದವರು ಬಾಲ್ಯ ವಿವಾಹಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ ಅನ್ನಂತ ಹೇಳಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾರೂ ಸಹಿತ ಹದಿನೆಂಟಕ್ಕಿಂತ ಕಡಿಮೆ, ಇಪ್ಪತ್ತೊಂದಕ್ಕಿಂತ, ಹೆಣ್ಣಿಗೆ ಹದಿನೆಂಟಕ್ಕಿಂತ ಕಡಿಮೆ, ಗಂಡಿಗೆ ಇಪ್ಪತ್ತೊಂದಕ್ಕಿಂತ ಕಡಿಮೆ ಬರೆಸಬೇಡ್ರಿ. ಅದಕ್ಕೋಸ್ಕರ ತಾವೆಲ್ಲರೂ ಸಹಿತ ಮದುವೆಯ ವಯಸ್ಸನ್ನು ಹೆಣ್ಣಿಗೆ ಹತ್ತೊಂಬತ್ತು, ಗಂಡಿಗೆ ಇಪ್ಪತ್ತೆರಡು ಅಂತ ಬರೆಸೋದು ಸೂಕ್ತ ಅಂಥೇಳಿ ನಮ್ಮ ಅಭಿಪ್ರಾಯ. ಅದನ್ನು ಮರಿಬೇಡ್ರಿ. ನೆಕ್ಸ್ಟು ಶಾಲೆಯ ವಿವರಗಳು. ನೀವು ಶಾಲೆಗೆ ಸಂಬಂಧಪಟ್ಟಿದ್ದು ನೀವು ಏನು ಓದ್ಕೊಂಡ್ರಿ ಅದನ್ನು ವಿವರಗಳನ್ನು ಕೊಡ್ರಿ, ಅದರಲ್ಲಿ <clears throat> ಮುಚ್ಚುಮರೆ ಬೇಡ. ವಿದ್ಯಾಭ್ಯಾಸದ ವಿವರಗಳು, ನೀವು ಎಷ್ಟರ ಮಟ್ಟಿಗೆ ಓದ್ಕೊಂಡ್ರಿ ಆ ಸಮಯ ಮತ್ತು ನೀವು ಏನು ಓದ್ಕೊಂಡ್ರಿ ಅದನ್ನು ಬರೆಸ್ಬೇಕು. ನೆಕ್ಸ್ಟು ಶಾಲೆ ಬಿಟ್ಟಿದ್ರೆ ವಿವರಗಳು. ಒಂದು ವೇಳೆ ನಿಮ್ಮ ಮಕ್ಕಳು ಯಾರಾದರೂ ಶಾಲೆಗೆ ಹೋಗ್ತಾ ಇಲ್ಲ ಅಂದ್ರೆಗಿನ ಅಥವಾ ಅದನ್ನು ನೀವು ಯಾಕೆ ಹೋಗ್ತಾ ಇಲ್ಲ, ಅವ್ರು ಶಾಲೆ ಬಿಟ್ಟ ಸಮಯದಲ್ಲಿ ಎಷ್ಟನೇ ಕ್ಲಾಸ್ ಇದ್ದರು ಮತ್ತು ಅವರು ಯಾಕೆ ಶಾಲೆ ಬಿಟ್ಟರು ಅಂತ ಕೇಳಿದ ಸಮಯದಲ್ಲಿ, ಸರ್ ನಮ್ಮದು ಆ ಬಡತನ ಮತ್ತು ಆರ್ಥಿಕ ಪರಿಸ್ಥಿತಿ ಜೊತೆಗೆ ನಾವು ಅಲೆಮಾರಿಗಳು, ಅಲೆಮಾರಿತನ, ನಾವು ಶಾಲೆಯನ್ನು ಕಳ್ಸೋಕ್ಕಾಗ್ತಿಲ್ಲ ಅಂತ ಹೇಳ್ಬೋದು. ಇದು ಇಪ್ಪತ್ತೊಂದನೇ ಪ್ರಶ್ನೆ. ಮುಂದುವರೆದು ಇಪ್ಪತ್ತೆರಡನೇ ಪ್ರಶ್ನೆ, ಹದಿನಾರರಿಂದ ನಲವತ್ತು ವರ್ಷದವರೆಗೆ ಶಿಕ್ಷಣ ಮುಂದುವರಿಸಲಿಕ್ಕೆ ಅದಕ್ಕೆ ನಿಮಗೆ ಕಾರಣ, ಮುಂದುವರೆಸದಿರಲು ಯಾಕೆ ಮುಂದುವರಿಸಿಲ್ಲಪ್ಪ ಅಂತ ಕೇಳಿದ್ರೆ ಅದಕ್ಕೆ ಒಂದೇ ಪ್ರಶ್ನೆಗೆ ಉತ್ತರ ಕೊಡ್ರಿ, ಬಡತನ ಅಥವಾ ಆರ್ಥಿಕ ಸಮಸ್ಯೆ ಮತ್ತು ಅಲೆಮಾರಿತನ ಅಂತ ಹೇಳ್ಬೋದು. ಅದೇ ರೀತಿ ಇಪ್ಪತ್ತ್ಮೂರನೇ ಪ್ರಶ್ನೆ, ಅನಕ್ಷರಸ್ಥರಾಗಿದ್ರೆ ನೀ ಯಾಕೆ ಓದ್ಕೊಂಡಿಲ್ಲಪ್ಪ ಅಂತ ಕೇಳಿದ್ರೆ ಅದಕ್ಕೆ ಒಂದೇ ಉತ್ತರ, ಬಡತನ ಮತ್ತು ಆರ್ಥಿಕ ಪರಿಸ್ಥಿತಿ ಅಂತ ಹೇಳಿ ಕೊಡ್ಬೋದು. ಇದಿಷ್ಟು ಇಪ್ಪತ್ತ್ಮೂರು ಪ್ರಶ್ನೆಗಳು. ಈಗ ಇಪ್ಪತ್ನಾಲ್ಕನೇ ಪ್ರಶ್ನೆಗಳು ಮೀಸಲಾತಿಗೆ ಸಂಬಂಧಪಟ್ಟಿದ್ದು. ಅಂದರೆ ನೀವು ಸರ್ಕಾರದ ಸೌಲಭ್ಯಗಳು ಮೀಸಲಾತಿಯಿಂದ ಏನಾದರೂ ಪಡೆದಿರಾ ಅಂತ ಕೇಳಿದಾಗ ಹೌದು ಅಂತ ಹೇಳಿದ ಸಮಯದಲ್ಲಿ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗ್ತದೆ. ನೀವು ಸರ್ಕಾರದಿಂದ ಸೌಲಭ್ಯ ಪಡೆದಿಲ್ಲ ಅಂದ್ರೆಗಿನ ಈ ಪ್ರಶ್ನೆಗಳಿಗೆ ಕ ಕೊಡು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಪಡೆದಿದ್ರೆಗಿನ ಅದರಲ್ಲಿ ಶೈಕ್ಷಣಿಕ ಸೌಲಭ್ಯಗಳು ಏನಿದೆ, ಆ ಉದ್ಯೋಗ ಸೌಲಭ್ಯ ಏನು ಪಡೆದಿರಿ, ಹಾಸ್ಟೆಲ್ ಫೆಸಿಲಿಟಿ ಏನು ಪಡೆದಿರಿ, ವಿದ್ಯಾರ್ಥಿ ವೇತನ ಪಡೆದಿದ್ರೆ ಅದನ್ನು ಹೇಳಬೇಕಾಗ್ತದೆ, ಮತ್ತು ಇತರ ಸೌಲಭ್ಯಗಳು ಏನು ಪಡೆದಿರಿ ಅಂತೇಳಿ ಬರ್ಸ್ಬೇಕಾಗ್ತದೆ. ಪಡೆದಿದ್ರೆ ಇವೆಲ್ಲವನ್ನು ಬರ್ಸ್ರಿ, ಇಲ್ಲ ಅಂದ್ರೆ ನಾವು ಯಾವ ಕೇಳೋದಿಲ್ಲ. ಮುಂದುವರೆದು ಇಪ್ಪತ್ತೈದನೇ ಪ್ರಶ್ನೆ, ಭಾರತ ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ನೀವೇನಾದರೂ ಮೀಸಲಾತಿ ಪಡೆದಿದ್ದೀರಾ? ಇಲ್ಲಿ ಕನ್ಫ್ಯೂಸ್ ಆಗಬೇಡ್ರಿ. ಮೀಸಲಾತಿ ಅಂದ್ರೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನೂರ ಎಪ್ಪತ್ತೊಂದು ಜೆನಲ್ಲಿ ನೀವೇನಾದರೂ ಉದ್ಯೋಗದಲ್ಲಿ ಮೀಸಲಾತಿ ಪಡೆದಿದ್ರೆ, ಉದ್ಯೋಗದಲ್ಲಿ ಮೀಸಲಾತಿ ಪಡೆದು ಅದರ ರಿಸರ್ವೇಷನ್ ಕೋಟಾದಲ್ಲಿ ನೀವೇನಾದರೂ ಜಾಬ್ ತಗೊಂಡು ಮಾಡ್ತಾ ಇದ್ರೆ ಅದನ್ನು ಹೌದು ಅಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ.
ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ? ಹಾಲಿ ಕೆಲಸ ಮಾಡುತ್ತಿದ್ದೀರಾ ಅಂದಾಗ ಇಲ್ಲಿ ಸರ್ಕಾರದಲ್ಲಿ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ, ಸರ್ಕಾರದಿಂದ ಸಂಬಳ ಪಡ್ಕೊ ತಗೊಂಡು ಕೆಲಸ ಮಾಡ್ತಿದ್ದೀರಾ, ಅಥವಾ ಪ್ರೈವೇಟ್ನಲ್ಲಿ ಏನಾದ್ರು ಸ್ಯಾಲ್ರಿ ತಗೊಂಡು ಪಡ್ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಇದ್ರೆ ಹೌದಂತ ಬರ್ಸ್ರಿ, ಇಲ್ಲ ಇಲ್ಲ ಅಂದ್ರೆ ಬರ್ಸ್ರಿ. ನೆಕ್ಸ್ಟು ನೀವು ಸರ್ಕಾರದ ನೀವು ತೊಡಗಿರುವ ಹಾಲಿ ಉದ್ಯೋಗ ಯಾವುದು? ಒಂದು ವೇಳೆ ನೀವು ಇಲ್ಲ ನಾವು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆಗಿನ ಹಾಗಾದ್ರೆ ನಿಮಗೆ ಉದ್ ನೀವು ಏನು ಉದ್ಯೋಗ ಮಾಡ್ತೀರಾ ಅಂತ ಕೇಳಿದಾಗ ಅಲ್ಲಿ ಆಪ್ಷನ್ ನಂಬರ್ ಹನ್ನೊಂದರಲ್ಲಿ ಇತರೆ ಅಂತಿದೆ. ಆ ಇತರೆ ಅನ್ನುವಂತಹ ಆಪ್ಷನ್ನಲ್ಲಿ ಬಯಲು ಪತ್ತಾರಿಕೆ ಅಂತ ಬರ್ಸ್ರಿ. ಈಗಾಗಲೇ ನೀವು ಉದ್ಯೋಗ ನಿಮ್ಮ ತಂದೆ ಉದ್ಯೋಗ ಟೈಮಲ್ಲಿ ಬಯಲು ಪತ್ತಾರಿಕೆ ಬರ್ಸಿರಲ್ಲ, ಹ್ಮ್ ಅದೇ ರೀತಿಯಾಗಿರುವಂತಹ ಬಯಲು ಪತ್ತಾರಿಕೆ ಇಲ್ಲಿನೂ ಬರ್ಸ್ಬೇಕಾಗ್ತೈತೆ. ನೀವು ತೊಡಗಿರುವಂತಹ ಪ್ರೆಸೆಂಟ್ ಏನು ಕೆಲಸ ಮಾಡ್ತಿದ್ದೀರಿ ಅಂತ ಕೇಳ್ತಾರೆ ಇಪ್ಪತ್ತೆಂಟನೇ ಕ್ವಶನ್. ಅಲ್ಲಿ ನೂರ ಹತ್ತು ಉತ್ತರಗಳಿದ್ದಾವೆ, ನೂರ ಹತ್ತು ಉತ್ತರಗಳಿದ್ದಾವೆ. ಆ ನೂರ ಹತ್ತು ಉತ್ತರದಲ್ಲಿ ನಮ್ಮ ಬಯಲು ಪತ್ತಾರಿಗೆ ಸಂಬಂಧಪಟ್ಟಂತ ಉತ್ತರ ಯಾವುದೂ ಇಲ್ಲ. ಅದಕ್ಕೋಸ್ಕರ ನಾವು ನೂರ ಹತ್ತನೇ ಆಪ್ಷನ್ ಅನ್ನ ಇತರೆ ಅಂತಿದೆ. ಆ ಇತರೆ ಅನ್ನುವಂಥ ಆಪ್ಷನ್ ಅಲ್ಲಿ ನಾವು ಬಯಲು ಪತ್ತಾರಿಕೆ ಅಂತ ಬರ್ಸ್ಬೇಕು. ಇದು ಗಮನದಲ್ಲಿರಲಿ. ಆ ನೂರು ಹತ್ತು ನೂರ ಒಂಬತ್ತು ಆಪ್ಷನ್ಗಳನ್ನು ನಾವು ಚೆಕ್ ಮಾಡೀವಿ, ಅದರಲ್ಲಿ ನಮಗೆ ಸಂಬಂಧಪಟ್ಟಂತಹ ಉತ್ತರ ಯಾವುದೂ ಇಲ್ಲ. ಅದಕ್ಕೋಸ್ಕರ ನೂರ ಹತ್ತು ಇತರೆ ಅಂತ ಬರೆಸ್ಬೇಕು. ಅಲ್ಲಿ ಬಯಲು ಪತ್ತಾರಿಕೆ ಅನ್ನೋದನ್ನ ಬರೆಸೋದನ್ನ ತಾವು ನೆನಪನ್ನ ಇಟ್ಕೋಬೇಕು. ಇದು ಇಪ್ಪತ್ತೆಂಟನೇ ಪ್ರಶ್ನೆ. ಈಗ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನೀವು ಕೈಗಾರಿಕಾ ಇಲಾಖೆಯಲ್ಲಿ ಎಂ ಎಸ್ ಎಂ ಇ ನೋಂದಾಯಿತಿದ್ದೀರಾ? ಆಲ್ಮೋಸ್ಟ್ ಅಲ್ಲಿ ಯಾರು ನಮ್ಮೂರು ಎಂ ಎಸ್ ಎಂ ಇ ನೋಂದಾಯಿಸಿ ಮಾಡಿಲ್ಲ, ಅದಕ್ಕೆ ಇಲ್ಲ ಅಂತ ಬರ್ಸ್ರಿ. ನೆಕ್ಸ್ಟ್ ಮೂವತ್ತೈದು, ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು? ಇದು ಬಹಳ ಮುಖ್ಯ ಆಗಿರುವಂತಹ ಪಾಯಿಂಟು. ನಮ್ಮ ಕುಟುಂಬ ಅಂದರೆ ನಮಗೆ ನಮಗೆ ಕೇಳ್ತಾ ಇದ್ದ ಪ್ರಶ್ನೆ, ನಮ್ಮ ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದಂದ್ರೆಗಿನ ಅಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿ ಸೇರಿರುವ ಕಸುಬುಗಳು ಕುಟುಂಬಗಳ ಸಾಂಪ್ರದಾಯಿಕ ವೃತ್ತಿಯನ್ನು ಸೂಚಿಸುವುದರಿಂದ, ಅಂದ್ರೆ ನಮ್ಮ ತಾತ ಮುತ್ತಾತ ಅವರಪ್ಪ ಅವ್ರ ತಾತ ಅವರಪ್ಪ ಆ ರೀತಿ ಅವರೆಲ್ಲರೂ ಏನನ್ನ ಕೆಲಸ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ ಅನ್ನೋದನ್ನ ಮಾಹಿತಿ ಜಾಗರೂ ಮಾಹಿತಿ ಇರ್ತದೆ. ಅದಕ್ಕೋಸ್ಕರ ಜಾಗರೂಕತೆಯಿಂದ ತುಂಬ್ರಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸಾಂಪ್ರದಾಯಿಕ ವೃತ್ತಿ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಆ ಬುಟ್ಟಿ ಎಣೆಯೋದು, ಕ್ಷೌರಿಕ, ಅಗಸ, ಏನೊಂದು ಒಂದು ಎಂಬತ್ತೊಂದು ಪ್ರಶ್ನೆಗಳು ಕೊಟ್ಟಿದ್ದಾರೆ, ಎಂಬತ್ತು ಉತ್ತರಗಳು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಸಂಬಂಧಪಟ್ಟ ಉತ್ತರ ಯಾವುದೂ ಇಲ್ಲ. ಅದಕ್ಕೋಸ್ಕರ ಎಂಬತ್ತೊಂದನೇ ಆಪ್ಷನ್ ಇತರೆ ಅಂತ ಹೇಳಿದೆ. ಆ ಎಂಬತ್ತೊಂದನೇ ಆಪ್ಷನ್ ಅಂತ ಬರೆಸಿ ಇತರೆ ಅಂತ ಬರೆಸಿ ಅದರಲ್ಲಿ ಬೈಲ್ ಪತ್ತಾರಿಕೆ ಅಂತ ಬರೆಸ್ಬೇಕು. ಇದನ್ನು ನೆನಪಿಟ್ಕೋರಿ. ನಮ್ಮ ಅಂದರೆ ನಿಮ್ಮ ಕುಟುಂಬದವರು ಕುಲ ಕಸುಬು ಯಾವುದು ಅಂತ ಕೇಳ್ತಾರೆ. ನಿಮ್ಮ ಕುಟುಂಬದವರ ಕುಲ ಕಸುಬು ಅಂದಾಗ ಎಂಬತ್ತೊಂದನೇ ಆಪ್ಷನ್ನು ಬಯಲು ಪತ್ತಾರಿಕೆ ಅಂತ ಬರೆಸ್ಬೇಕು. ಇದನ್ನು ನೆನಪಿಟ್ಕೋರಿ ಮುಖ್ಯವಾಗಿ. ನೆಕ್ಸ್ಟು, ನಿಮ್ಮ ಕುಲ ಕಸುಬಿನಿಂದ ಬಂದ ಕಾಯಿಲೆಗಳು ಅಂದ್ರೆ ನೀವು ಕೆಲಸ ಮಾಡ್ತಿದ್ರಲ್ಲ, ಆ ಕೆಲಸದಿಂದ ನೀವು ಏನಾದರೂ ರೋಗಗಳು ಬರ್ತಿದಾವ ನಿಮಗೆ ಅಂದಾಗ, ಹೌದು ಸರ್ವೇ ಸಾಮಾನ್ಯವಾಗಿ ನಾವು ಬೀದಿ ವ್ಯಾಪಾರ ಮಾಡ್ತೀವಿ ಅಂದರೆ ನಮಗೆ ಆ ಚರ್ಮ ರೋಗ ಬರ್ತವೆ, ಕುಂತು ಕುಂತು ನಾವು ಕೆಲಸ ಮಾಡೋದ್ರಿಂದ ನಮಗೆ ಮೂಳೆಗೆ ಸಂಬಂಧಪಟ್ಟಂತಹ ರೋಗಗಳು ಬರ್ತವೆ ಅಂತೆಲ್ಲ ಬರ್ಸ್ಬೋದು. ಅದರಲ್ಲಿ ಆಪ್ಷನ್ ಇದೆ.
ನೆಕ್ಸ್ಟ್, ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರ? ಇಲ್ಲ. ಇಲ್ಲಿ ದಿನಗೂಲಿ ಕೆಲಸಗಾರ ನಾವಲ್ಲ, ನಾವು ಆಲ್ರೆಡಿ ವ್ಯಾಪಾರ ಮಾಡ್ತೀವಿ, ನಾವು ಉದ್ಯೋಗ ಅಂದರೆ ನಾವು ಕುಲಕಸಬು ಮಾಡ್ತೀವಿ ಅಂತ ಹೇಳೋದಕ್ಕೋಸ್ಕರ ಅಲ್ಲಿ ಹನ್ನೊಂದು ಅನ್ನುವಂಥದ್ದು ಆಪ್ಷನ್ ಇತರೆ ಅಂತಿದೆ. ಅಲ್ಲಿ ಬಯಲು ಪತ್ತಾರಿಕೆ ಅನ್ನೋದು ಬರ್ಸ್ರಿ. ಹನ್ನೊಂದನೇ ಆಪ್ಷನ್ ಬಯಲು ಪತ್ತಾರಿಕೆ ಬರ್ಸ್ರಿ. ಇದು ಮೂವತ್ತ್ಮೂರನೇ ಪ್ರಶ್ನೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ವಾರ್ಷಿಕ ಆದಾಯ ಎಷ್ಟು? ಇಲ್ಲಿ ವಾರ್ಷಿಕ ಆದಾಯ ಎಷ್ಟು ಅಂತ ಅಂದ ಸಮಯದಲ್ಲಿ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಕೊಡು, ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಇರ್ತದಲ್ಲ, ಆ ಇಲ್ಲಿ ಆದಾಯ ಕೇಳಿದ್ದಕ್ಕೋಸ್ಕರ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಎಷ್ಟಿದೆ ಅಷ್ಟನ್ನು ನೀವು ಬರ್ಸ್ರಿ, ಇದ್ದಿದ್ದ ಹಾಗೆ ಬರ್ಸ್ರಿ. ಜೊತೆಗೆ ಆದಾಯ ತೆರಿಗೆ ಪಾವತಿದಾರರೇ ಅಂತ ಕೇಳಿದ್ದಾರೆ. ನೀವು ಒಂದು ವೇಳೆ ಟ್ಯಾಕ್ಸ್ ಕಟ್ತಾ ಇದ್ರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರೆ, ನೀವು ಆರ್ ಟಿ ಫೈಲ್ ಮಾಡಿದ್ರಿಗನ ನೀವು ಟ್ಯಾಕ್ಸ್ ಕಟ್ತಾ ಇದ್ರೆ ಅದನ್ನು ಮುಚ್ಚಿಡಕ್ಕೆ ಬರಲ್ಲ, ಕಂಪಲ್ಸರಿ ಟ್ಯಾಕ್ಸ್ ಕಟ್ತಾ ಇದ್ರೆ, ನೀವು I T returns ಕಟ್ತಾ ಇದ್ರೆ ಹೌದು ಅಂತ ಬರ್ಸ್ರಿ. ಯಾರು ಕಟ್ತಾ ಇಲ್ಲ ಅದನ್ನು ಇಲ್ಲ ಅಂತ ಬರ್ಸ್ರಿ. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ಎಸ್, ಬ್ಯಾಂಕ್ ಅಕೌಂಟ್ ಹೊಂದಿದ್ದೀನಿ. ಅದರಲ್ಲಿ ಯಾವ ಬ್ಯಾಂಕ್ನಲ್ಲಿ ಹೊಂದಿದ್ರಿ? ನ್ಯಾಷನಲೈಸ್ಡಾ, ಕೋಆಪರೇಟಿವ್ ಬ್ಯಾಂಕಾ, ಸೊಸೈಟಿಗಳ ಅಂತ ಕೇಳ್ತಾರೆ, ಅವ್ರು ಬರ್ಕೊಂತಾರೆ, ಅದನ್ನು ಉತ್ತರ ಕೊಡ್ರಿ. ನೆಕ್ಸ್ಟು, ನೀವು ಯಾವ ಕೌಶಲ್ಯಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ? ಅಂದರೆ ನಿಮ್ಗೆ ಯಾವುದರಲ್ಲಿ ಕೌಶಲ್ಯಾಭಿವೃದ್ಧಿ ತರಬೇತಿ ಪಡೆಯಕ್ಕೆ ಇಚ್ಛಿಸ್ತಿದ್ದಾರೆ ಅಂದಾಗ, ನಮಗೆ ಆ್ಯಕ್ಚುಲಿ ಮೊನ್ನೆ ವಿಶ್ವಕರ್ಮ ನಮಗೆ ಪಿ ಎಂ ಕೆ ವಿಶ್ವಕರ್ಮದಲ್ಲಿ ನಮಗೆ ಟ್ರೈನಿಂಗ್ ಕೊಟ್ಟರು. ಆ ಆಪ್ಷನ್ ಇದರಲ್ಲಿ ಇಲ್ಲ. ಅದಕ್ಕೋಸ್ಕರ ಯಾವುದು ನಮಗೆ ಸಂಬಂಧಪಟ್ಟದೇ ಇರುವಂತಹ ಆಪ್ಷನ್ ಇರೋದ್ರಿಂದ ಕ್ರಮ ಸಂಖ್ಯೆ ಹನ್ನೆರಡರಲ್ಲಿ ನಮಗೆ ಬೇಕಾಗಿಲ್ಲ ಅಂತ ಬರ್ಸ್ರಿ, ನಮಗೆ ಸಂಬಂಧಿಸಿದ್ದು ಇಲ್ಲ ಇದರಲ್ಲಿ, ಅದಕ್ಕೋಸ್ಕರ. ನೆಕ್ಸ್ಟು ಮೂವತ್ತೆಂಟನೇ ಪ್ರಶ್ನೆ ಬಂದು, ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ? ನೀವು ಯಾರು ಮಾಹಿತಿ ಕೊಡ್ತಾ ಇದ್ರಲ್ಲ, ಮಾಹಿತಿದಾರರು ತಾವು ಕಂಪ್ಯೂಟರ್ ಓದ್ಕೊಂಡಿದ್ರೆ ಹೌದಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ನೆಕ್ಸ್ಟ್ ಮೂವತ್ತೊಂಬತ್ತು, ಆರೋಗ್ಯ ವಿಮೆ ವಿವರ. ಆರೋಗ್ಯಕ್ಕೆ ನೀವು ಏನಾದರೂ ಆರೋಗ್ಯ ಸ್ಕೀಮ್ಗಳು ಯಾವುದನ್ನು ನೀವು ಮಾಡಿಸ್ಕೊಂಡಿದ್ದೀರಾ ಅಂದಾಗ ಅಲ್ಲಿ ಇದ್ರೆ ಐತಂತ ಬರ್ಸ್ರಿ, ಇಲ್ಲ ಅಂದ್ರೆ ಕ್ರಮ ಸಂಖ್ಯೆ ಮೂರು ಅಂತ ಬರ್ಸ್ರಿ. ಕ್ರಮ ಸಂಖ್ಯೆ ಮೂರರಲ್ಲಿ ಯಾವುದೂ ಇಲ್ಲ ಅಂತ ಇರ್ತದೆ. ನೆಕ್ಸ್ಟು ಇದಿಷ್ಟು ಮೂವತ್ತೊಂಬತ್ತು ಪ್ರಶ್ನೆಗಳು. ಈಗ ನಲವತ್ತನೇ ಪ್ರಶ್ನೆ ರಾಜಕೀಯಕ್ಕೆ ಪ್ರಾತಿನಿಧ್ಯಕ್ಕೆ ಸಂಬಂಧಪಟ್ಟದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟದ್ದು ಜನಪ್ರತಿನಿಧಿಗಳಾಗಿದ್ದರೆ ಅಂದರೆ M L A, M P, ಕೌನ್ಸಿಲರ್ಗಳಾಗಿದ್ದರೆ, ಪದಾಧಿಕಾರಿ ಆಗಿದ್ದರೆ ಅದ್ರ ವಿವರ ಕೇಳಿದರೆ ಅದು ಇಲ್ಲ ಇದ್ರೆ ಹೌದಂತ ಬರ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ನಿಗಮ ಮಂಡಳಿ ಅಥವಾ ಸಹಕಾರಿ ಸಂಘಗಳು ಪದಾಧಿಕಾರಿ ಆಗಿದ್ರೆ ಅಲ್ಲಿ ಇದ್ರೆ ಹೌದಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ಇಲ್ಲಿ ಒಂದರಿಂದ ನಲವತ್ತು ಪ್ರಶ್ನೆಗಳು ಅಂದರೆ ವೈಯಕ್ತಿಕ ಮಾಹಿತಿಗಳಾಗಿರ್ತವೆ. ಈಗ ನಲವತ್ತರಿಂದ ಅರವತ್ತು ಪ್ರಶ್ನೆಗಳು ಭಾಗ ಎರಡು. ಇಲ್ಲಿವರೆಗೆ ಹೇಳಿದ್ದು ನಾನು ಭಾಗ ಒಂದು. ಭಾಗ ಎರಡು ಈಗ ಕುಟುಂಬದ ವಿವರಗಳಿರ್ತವೆ, ಇದು ಕುಟುಂಬಕ್ಕೆ ಸಂಬಂಧಪಟ್ಟಿರುವಂಥ ವಿವರಗಳಿರ್ತವೆ. ಈಗ ನಲವತ್ತೊಂದನೇ ಪ್ರಶ್ನೆ, ಕುಟುಂಬವು ಹೊಂದಿರುವ ಒಟ್ಟು ಕೃಷಿ ಜಮೀನು. ನಿಮಗೆ ಜಮೀನು ಇಲ್ಲಿ ಕನ್ಫ್ಯೂಸ್ ಆಗಬೇಡ್ರಿ, ಅದು ನಿಮ್ಮ ಹೆಸರ ಮೇಲೆ ಇರಬೇಕು. ನಿಮ್ಮ ಹೆಸರ ಮೇಲೆ ಜಮೀನು ಇದ್ರೆಗಿನ ಐತಿ ಅಂತ ಬರ್ಸ್ರಿ. ಒಂದ್ ವೇಳೆ ಪಿತ್ರಾರ್ಜಿತ ಆಸ್ತಿ ಅಂದ್ರೆಗಿನ ಅಲ್ಲಿ ನಿಮಗೆ ಆ ಜಮೀನಿನ ವಿಧ ಅಂತ ಕೇಳಿದ್ದಾರೆ. ಆಮೇಲೆ ಸ್ವಾಧೀನತೆಯ ರೀತಿ, ಪಿತ್ರಾರ್ಜಿತ ಬಂತ ಏನು ಬಂತ ಅಲ್ಲಿ ಬರ್ಸ್ಬೇಕಾಗ್ತದೆ. ಅಲ್ಲಿ ಇದ್ದಿದ್ದ ಹಾಗೆ ಬರ್ಸ್ರಿ. ಭೂಮಿ ಹೊಂದಿಲ್ಲದಿದ್ದರೆ ಈ ಎಲ್ಲ ಮಾಹಿತಿಗಳನ್ನು ಬರ್ಸ್ರಿ. ಭೂಮಿ ಹೊಂದಿದ್ದರೆ, ಹೊಂದಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಭೂಮಿ ಇದ್ರೆ ಐತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಇದ್ದವರು ಈ ಪ್ರಶ್ನೆಗಳು ಕೇಳ್ತಾರೆ, ಆ ನೀವು ಕೃಷಿ ಭೂಮಿ ಹೊಂದಿದ್ದೀರಾ, ಜಮೀನಿನ ವಿಧ ಯಾವುದು, ಸ್ವಾಧೀನತೆಯ ರೀತಿ ಯಾವುದು, ಒಟ್ಟು ವಿಸ್ತೀರ್ಣ ಎಷ್ಟು, ನೀರಾವರಿ ಮೂಲ ಯಾವುದು ಅಂತ ಅವೆಲ್ಲ ಕೇಳ್ತಾರೆ. ಅದಕ್ಕೆ ನೀವು ಉತ್ತರ ಕೊಡ್ರಿ. ನೆಕ್ಸ್ಟು, ಆ ಕುಟುಂಬದ ಪಡೆದವರು ಸಾಲ ಅಥವಾ ಸಹಾಯಧನ ಇದ್ದರೆ ಬರೆಸಿ.
ಅಂದರೆ ಕುಟುಂಬ ನೀವು ಯಾವ ರೀತಿ ಸಾಲ ಪಡೆದಿರಿ, ಯಾವ ಉದ್ದೇಶಕ್ಕೋಸ್ಕರ ಪಡೆದಿರಿ, ಮದುವೆ ಮಾಡಕ, ವ್ಯಾಪಾರ ತಗೊಳಕ, ಅದೇ ಬ್ಯಾಂಕ್ ಎಲ್ಲಿಂದ ತಂದ್ರಿ, ಬ್ಯಾಂಕ್ಗಳಿಂದ ಕೊಟ್ರಾ ಅಥವಾ ಕೋಆಪರೇಟಿವ್ ಸೊಸೈಟಿಗಳಿಂದ ತಂದಿದ್ರಾ ಅಥವಾ ಆಯೋಗ ಅಥವಾ ನಿಗಮ ಮಂಡಳಿಯಿಂದ ನಿಮಗೆ ಸಹಾಯಧನ ಬಂದಿತ್ತಾ ಅನ್ನೋದು ಕೇಳ್ತಾರೆ. ಅದನ್ನು ತಗೊಂಡಿದ್ರೆ ಐತಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ನೆಕ್ಸ್ಟ್, ಕುಟುಂಬ ಹೊಂದಿರುವ ಜಾನುವಾರುಗಳು, ನಿಮ್ಮ ಮನೆಯಲ್ಲಿ ಏನಾದರೂ ಆ ಹಸು, ಎಮ್ಮೆ, ಕೋಳಿ, ಕುರಿಗಳು ಅವೇನಿದ್ರಿಗಿನ ಐತಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರಿ. ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳು ಅಂದರೆ ನಿಮ್ಮ ನೀವು ಕೃಷಿ ಸಂಬಂಧಿಸಿದ ಚಟುವಟಿಕೆಗಳು ಹೈನುಗಾರಿಕೆ, ಜೇನು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಇವೇನನ್ನ ಮಾಡ್ತಿದ್ರೆ ಹೌದಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ, ಇಲ್ಲಿ ಕನ್ಫ್ಯೂಸ್ ಆಗ್ಬೇಡ್ರಿ. ಸ್ಥಿರಾಸ್ತಿ ಅಂದರೆ ನಿಮ್ಮ ಹೆಸರ ಮೇಲೆ ಅದು ರಿಜಿಸ್ಟರ್ಡ್ ಇರಬೇಕು. ಅಂತಹ ಸ್ಥಿರಾಸ್ತಿಗಳು ಏನೇನಿದ್ರೆ ಅದನ್ನು ಮುಚ್ಚಿಡಕ್ಕೆ ಬರಲ್ಲ, ಅದು ಕಂಪಲ್ಸರಿ ಎಷ್ಟೈತೆ ಅದನ್ನು ಬರ್ಸ್ಬೇಕಾಗ್ತದೆ. ಅದೇ ರೀತಿ ಕುಟುಂಬ ಹೊಂದಿ ಹೊಂದಿರುವ ಚರಾಸ್ತಿ, ಚರಾಸ್ತಿ ಅಂದ್ರೆ ಅವು ಸಹಿತ ನಿಮ್ಮ ಹೆಸರ ಮೇಲೆ ರಿಜಿಸ್ಟರ್ಡ್ ಇರಬೇಕು. ಉದಾಹರಣೆ, ನಾನು ಬೈಕ್ ತೊಗೊಂಡು ಓಡಿಸ್ತಾ ಇದ್ದೀನಿ, ನನ್ನ ಹತ್ರ ಬೈಕ್ ಇದೆ, ಆದರೆ ಅದು ಬೈಕು ನಾನು ಯಾರ ತಗೋ ತೊಗೊಂಡಿನಿ, ಅದು ನನ್ನ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಇಲ್ಲ ಅಂದರೆ ನನ್ನ ಹತ್ರ ಬೈಕು ಅದು ನನ್ನ ಹೆಸರಿಗೆ ಆಗಲ್ಲ, ನಂದು ನನ್ನದಾಗಲ್ಲ. ಅದಕ್ಕೋಸ್ಕರ ಅದು ನನ್ನ ಹೆಸರು ಇಲ್ಲ ಅಂತ ಬರ್ಸ್ಬೇಕಾಗ್ತದೆ. ನಿಮ್ಮ ಮನೆ ಫ್ಯಾನ್ ಇದೆನಾ, ರೆಫ್ರಿಜಿರೇಟರ್ ಇದೆನಾ, ವಾಷಿಂಗ್ ಮಿಷಿನ್ ಇದೆನಾ, ಅದರಲ್ಲಿ ಸಣ್ಣ ಪುಟ್ಟವು ಆಲ್ಮೋಸ್ಟ್ ಆಲ್ ಸ್ವಲ್ಪ ನೋಡಿಕೊಂಡು ಬರ್ಸ್ರಿ. ನಾವು ಅಲೆಮಾರಿಗಳಾಗಿದ್ದರಿಂದ ನಾವು ಇಲ್ಲ ಅನ್ನೋದನ್ನೇ ಒಂದು ಸೂಚಿಸೋದು ಒಳ್ಳೆಯದಂತ ನಮ್ಮ ಅಭಿಪ್ರಾಯ. ಮುಂದುವರೆದು ನಲವತ್ತೆಂಟು ಏಳನೇ ಪ್ರಶ್ನೆ, ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು. ನಿಮ್ಮ ಕುಟುಂಬ ಏನಾರ ಸವಲತ್ತುಗಳು ಪಡೆದಿದ್ದಾರಾ? ಅದು ಪಡೆದಿದ್ರೆ ಪಡೆದಿರಂತ ಬರ್ಸ್ರಿ, ಏನೇನು ಪಡೆದಿರೋ ಅನ್ನೋದು ಅವ್ರು ಕೇಳ್ತಾರೆ, ಅದನ್ನು ಬರ್ಸ್ರಿ. ನಲವತ್ತೆಂಟನೇ ಪ್ರಶ್ನೆ, ನೀವು ನೆಲೆಸಿರುವ ಸ್ಥಳ ಎಂತಹದ್ದು? ನೀವು ಯಾವ ವಾಸ ಮಾಡ್ರಿ, ಅದು ಪಟ್ಟಣನ, ನಗರನ, ಕೊಳಚೆ ಪ್ರದೇಶನ, ಅದೆಲ್ಲವನ್ನು ಇದ್ದರೆ ಏನಂತ ಅದು ಬರ್ಸ್ರಿ. ವಾಸವಿರುವ ಮನೆಯ ವಿಧ ಅಥವಾ ಉಪಯೋಗ, ಇದನ್ನು ಬ ಇದ್ದನ್ನ ಬರ್ಸ್ರಿ. ವಾಸವಿರುವ ಮನೆಯ ವಿಧ, ನೀವೇನು ಬಾಡಿಗೆ ಮನೆಗೆ ಇದ್ರು, ಸ್ವಂತ ಮನೆ ಆಯಿತು, ಅದು ಯಾವ ರೀತಿ ಟೆಂಟಾ, ಗುಡಿಸಲಿಲ್ಲ, ಏನು ಆರ್ ಸಿ ಸಿ ಮನೆನಾ, ಅದೇನೈತೆ ಇದ್ದನ್ನು ಬರ್ಸ್ರಿ. ನೆಕ್ಸ್ಟ್, ಕುಡಿಯುವ ನೀರಿನ ಮೂಲ, ನಿಮಗೆ ಕುಡಿಯುವ ನೀರು ಎಲ್ಲಿಂದ ಬರ್ತೈತೆ? ಸರ್, ಆಲ್ಮೋಸ್ಟ್ ಆಲ್ ನಮ್ಮ ಅಲೆಮಾರಿಗಳಾಗಿದ್ದರಿಂದ ನಾವು ಬೀದಿ ಕೊಳಾಯಿ ಬರ್ತೈತೆ, ಅಲ್ಲಿ ಅಂತರ್ಜಲ ಅಂತಿದೆ, ಕೈ ಬೋರ್ ಅಂತಿದೆ, ಅದರಲ್ಲಿ ಸಂಬಂಧಪಟ್ಟಿದ್ದು ಬೀದಿ ಕೊಳಾಯಿ ಬರ್ಸ್ರಿ. ನೆಕ್ಸ್ಟ್, ಅಡುಗೆಗೆ ಬಳಸುವ ಇಂಧನ, ಅಡುಗೆಗೆ ಬಳಸುವಂತಹ ಇಂಧನ ಇಂಧನ ಅಂದ್ರೆ ಅದರಲ್ಲಿ ನೀವು ಯಾವ್ದು ಗ್ಯಾಸ್ ಬಳಸ್ತಾರೆ, ಗ್ಯಾಸ್ ಬಳಸ್ರಿ. ಆಲ್ಮೋಸ್ಟ್ ಆಲ್ ಎಲ್ಲ ಮನೆಗಳಲ್ಲಿ ಇರುವಂಥದ್ದು ಗ್ಯಾಸೇ, ಅದನ್ನೇ ಬಳಸ್ರಿ. ಅದರಲ್ಲಿ ಆಪ್ಷನ್ಗಳು ಗೋಬರ್ ಗ್ಯಾಸ್ ಇದೆ, ಆಮೇಲೆ ಸೀಮೆ ಎಣ್ಣೆ ಇದೆ, ಅವನ್ನೆಲ್ಲ ನಿಮಗೆ ಆ ಇದ್ದಿದ್ದು ಏನೈತೆ ಅದನ್ನೇ ಬಳಸ್ಬೇಕಾಗ್ತದೆ. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವ ಸ್ವರೂಪ, ಅದು ನಿಮ್ಮ ಸ್ವಂತದ್ದು ಅಥವಾ ಬಾಡಿಗೆದು, ಇದ್ದಿದ್ದು ಇದ್ದದ್ದು ಬರ್ಸ್ರಿ. ನೀವು ಯಾವ ಮನೆಗೆ ಇದ್ದು ಅದನ್ನು ಅದನ್ನೇ ಬರ್ಸ್ಬೇಕಾಗ್ತದೆ. ನಿವೇಶನ ಹೊಂದಿದ್ದೀರಾ ಅಂದರೆ ನಿಮ್ಗೆ ಏನಾದ್ರು ಜಾಗ ಐತಾ, ಮನೆ ಐತಾ ಅಂತ ಕೇಳಿದ್ರೆ ಇದ್ರೆ ಹೌದಂದ್ರೆ, ಇಲ್ಲಂದ್ರೆ ಇಲ್ಲ ಅಂದ್ರಿ. ಶೌಚಾಲಯ ವ್ಯವಸ್ಥೆ ಐತಾ, ಇದ್ರೆ ಹೌದನ್ರಿ, ಇಲ್ಲಾಂದ್ರೆ ಇಲ್ಲ ಅಂದ್ರಿ. ಆ ಶೌಚಾಲಯ ವ್ಯವಸ್ಥೆ ನಿಮ್ಮ ಮನೆಯೊಳಗೆ ಇದೆನಾ ಅಥವಾ ಹೊರಗಿದೆನಾ, ಸಾರ್ವಜನಿಕ ಟಾಯ್ಲೆಟ್ಗೆ ಹೋಗ್ತಾರಾ ಅನ್ನೋದು ಕೇಳ್ತಾರೆ. ಅದ್ರಲ್ಲಿ ನೀವು ಏನಿದ್ದನ್ನ ಅದನ್ನ ಬರ್ಸ್ರಿ. ದೀಪದ ಮೂಲ, ದೀಪದ ಮೂಲ ಅದು ಇದ್ದಿದ್ದು ಬರ್ಸ್ರಿ. ಅಂದರೆ ಕರೆಂಟಾ, ನಿಮಗೆ ಸೀಮೆ ಎಣ್ಣೆ ದೀಪ ಬಡ್ಡಿ ಬ ಆ ಸೀಮೆ ಎಣ್ಣೆಯಿಂದ ನೀವು ಹಚ್ಕೊಂತೀರಾ ಅಂತ ಕೇಳ್ತಾರೆ. ಅದು ದೀಪದ ಮೂಲ ಬರ್ಸ್ರಿ. ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳು ಇವೆಯೇ? ನಿಮ್ಮ ಈ ಸೌಲಭ್ಯಗಳು ಅಂದಾಗ ರೋಡ್ ಐತಾ, ಹಾಸ್ಪಿಟ್ಲ್ ಐತಾ, ಅಂದರೆ ಇಂಟರ್ನೆಟ್ ಫೆಸಿಲಿಟಿ ಐತಾ, ಅವೆಲ್ಲ ಕೇಳ್ತಾರೆ. ಅವೇನೇನಿದಾವೆ ಅದನ್ನು ಬರ್ಸ್ಬೇಕಾಗ್ತದೆ. ನೆಕ್ಸ್ಟ್ ಇದು ಐವತ್ತೇಳನೇ ಪ್ರಶ್ನೆ, ಆ, ಆ, ನೀವು ವಾಸವಿರುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪ ಸಂಬಂಧಿಸುವ ಪ್ರದೇಶಗಳಾಗಿವೆ. ಅದು ಬರಗಾಲ, ಭೂಕಂಪ, ಪ್ರವಾಹ ಅಂತ ಕೇಳ್ತಾರೆ. ಅವು ಏನೇನಿದ್ರೆ ಐತಂದ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಬರ್ಸ್ರಿ. ಐವತ್ತೆಂಟನೇ ಪ್ರಶ್ನೆ, ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ ಅಂದರೆ ನಿಮ್ಮವ್ರು ಯಾರನ್ನ ಫಾರಿನ್ಗೆ ಹೋಗಿರ್ತಾರೆ, ಅಲ್ಲಿ ಓದ್ತಿರ್ತಾರೆ, ಅಲ್ಲಿ ಅಲ್ಲೇ ಇರ್ತಾರೆ, ಅವ್ರು ಏನು ಬಂದು ಪ್ರೆಸೆಂಟ್ ಇರ್ತಾರಾ ಅಂತ ಸಮಯದಲ್ಲಿ ಆ ನಿವಾಸಿ ಆ ನಿವಾಸಿ ಭಾರತೀಯರಂದ್ರಿಗಿನ ಇದ್ರೆ ಐತಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ಐವತ್ತೊಂಬತ್ತನೇ ಪ್ರಶ್ನೆ, ನಿಮ್ಮ ಕುಟುಂಬದ ಸದಸ್ಯರು ಸಂಬಂಧಿಸಿದ ಯಾವುದಾದ್ರೂ ಕೋರ್ಟ್ನಲ್ಲಿ ವ್ಯಾಜ್ಯಗಳಿದಾವ, ಅಂದ್ರೆ ಕೋರ್ಟ್ನಲ್ಲಿ ಕೇಸ್ಗಳು ಯಾವುದಾದ್ರೂ ಇದಾವ ಅಂತೇಳಿ ಕೇಳ್ತಾರೆ. ಇದ್ರೆ ಐತಂತ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ. ನೆಕ್ಸ್ಟ್ ಕೊನೆಯದಾಗಿರುವಂಥ ಪ್ರಶ್ನೆ ಅರವತ್ತನೇ ಪ್ರಶ್ನೆ, ನಿಮ್ಮ ಕುಟುಂಬ ಯಾವುದಾದ್ರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ? ಅದಕ್ಕೆ ಆಲ್ಮೋಸ್ಟ್ ಆಲ್ <clears throat> ಇದ್ರೆ ಹೌದು ಅಥವಾ ಇಲ್ಲ ಅಂತ ಬರ್ಸ್ರಿ. ಇದಿಷ್ಟು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಮೀಕ್ಷೆ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತಹ ಅರವತ್ತು ಪ್ರಶ್ನಾವಳಿಗಳನ್ನು ಇದನ್ನು ಬರ್ಸ ಕೊಟ್ಟಿರುವಂಥದ್ದು. ಈ ಅರವತ್ತು ಪ್ರಶ್ನಾವಳಿಗೆ ನಾನು ಸಂಕ್ಷಿಪ್ತವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಭಾವಿಸಿರ್ತೇನೆ. ದಯಮಾಡಿ ಇದನ್ನೆಲ್ಲರೂ ನಮ್ಮ ಬಯಲ್ಪತ್ರ ಸಮಾಜ ಬಂಧುಗಳು ತಿಳ್ಕೋಬೇಕು, ಒಬ್ಬರಿಂದ ಮತ್ತೊಬ್ಬರಿಗೆ ತಿಳಿಸ್ಬೇಕು. ಮನೆಯಲ್ಲಿ ಕುಂತ್ಕೊಂಡು ಯಾವುದೋ ಒಂದು ವಿಡಿಯೋ ನೋಡಿ ಟೈಮ್ ಪಾಸ್ ಮಾಡೋ ಬದಲು ಇದನ್ನು ಮನ್ಯಾಗ ಕುಂತ್ಕೊಂಡು ಹುಡುಗರಿಗೂ ಸಹಿತ ಮಕ್ಕಳಿಗೂ ಸಹಿತ, ನೀವು ವ್ಯಾಪಾರ ವ್ಯಾಪಾರಕ್ಕೆ ಹೋಗಿರ್ತೀರಿ, ಅಂಗಡಿಗೆ ಹೋಗಿರ್ತೀರಿ, ಮನೆ ಹೆಣ್ಮಕ್ಳಿದ್ದಾಗ ಹೆಂಗೆ ಬರ್ಸ್ಬೇಕಂತ ಗೊತ್ತಾಗಲ್ಲ, ಅವ್ರಿಗೆ ವಿಡಿಯೋಗಳನ್ನು ತೋರಿಸಿ, ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ನಮ್ಮೆಲ್ಲ ಬಯಲ್ಪತ್ರ ಸಮಾಜ ಬಂಧುಗಳಿಗೆ ಮಾಹಿತಿ ಮುಟ್ಲಿ ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಜೊತೆಗೆ ಈ ಎಲ್ಲ ವಿಡಿಯೋಗಳನ್ನು ತಾವು ಎಲ್ಲರಿಗೆ ಹಂಚಿರಿ ಅಂಥೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಬಂತು, ಜೈ ಜಗನ್ನಾಥ್, ಜೈ ಶ್ರೀರಾಮ್. ಧನ್ಯವಾದಗಳು.